ಶಾಸಕ ಎ ಮಂಜು ಮಾತನಾಡಿ, HDDeveGowda ಕುಟುಂಬ ಹಾಗೂ ನಾನು ಒಂದಾಗಿ ರಾಜಕೀಯ ಮಾಡ್ತೇನೆ ಎಂಬುದನ್ನ ಬಹುಶಃ ಯಾರೂ ಊಹಿಸಿರಲಿಲ್ಲ. ದೇವೇಗೌಡರ ಆರೋಗ್ಯ ವಿಚಾರಣೆ ಮಾಡಲು ಹೋದಾಗ ದೇವೇಗೌಡರು ಎಲ್ಲರೂ ಒಟ್ಟಾಗಿ ಹೋಗಬೇಕು ಎಂಬ ಸೂಚನೆ ಮೇರೆಗೆ ಒಟ್ಟಾಗಿ ಹೋಗ್ತಿದ್ದೇವೆ, ಇದನ್ನ ಯಾರೂ ತಪ್ಪಾಗಿ ಭಾವಿಸುವುದು ಬೇಡ ಎಂದರು. ಎಚ್ ಡಿ Revanna ಅವರು ಹೊಳೆನರಸೀಪುರಕ್ಕೆ ಮಾತ್ರ ಕೆಲಸ ಮಾಡಿಕೊಂಡು ಶಾಲಾ ಕಾಲೇಜು, ರಸ್ತೆ ಸೇರಿದಂತೆ ಎಲ್ಲಾ ಅಭಿವೃದ್ಧಿ ಕೆಲಸಗಳನ್ನ ತಮ್ಮ ಕ್ಷೇತ್ರಕ್ಕೆ ಮಾಡಿಕೊಂಡಿದ್ದಾರೆ ಎಂದು Revanna ವೇದಿಕೆ ಮೇಲೆ ಇರುವಾಗಲೇ ಮಾತಿನ ಮೂಲಕ ಕುಟುಕಿದ ಎ ಮಂಜು, ಕುಮಾರಸ್ವಾಮಿ ಅವರು ಈಗ ನಮಗೆ ಶಕ್ತಿ, ಮುಂದಿನ ದಿನಗಳಲ್ಲಿ ಕುಮಾರಸ್ವಾಮಿ ಅವರ ಆಶೀರ್ವಾದದೊಂದಿಗೆ ಅರಕಲಗೂಡು ತಾಲೂಕಿಗೆ ಇಂಜಿನಿಯರ್ ಹಾಗೂ ಡಿಪ್ಲೊಮಾ ಕಾಲೇಜು ತಂದೇ ತರುತ್ತೇವೆ ಎಂದು ಭರವಸೆ ನೀಡಿದರು. ಇಂದು JDS BJP ಒಟ್ಟಾಗಿದ್ದೇವೆ, ಎತ್ತು ಏರಿಗೆ ಕೋಣ ನೀರಿಗೆ ಎಂಬ ಕೆಲಸ ಆಗಬಾರ್ದು, ಎಲ್ಲರೂ ಒಟ್ಟಾಗಿ ಹೋಗಿ ಎನ್ಡಿಎ ಅಭ್ಯರ್ಥಿ PrajwalRevanna ಅವರನ್ನ ಗೆಲ್ಲಿಸಿ, ಜೊತೆಗೆ ಕುಮಾರಸ್ವಾಮಿ ಅವರನ್ನ ಕೇಂದ್ರ ಸಚಿವರಾಗಿ ಮಾಡಿ ಆ ಮೂಲಕ ದೇಶದ ಹಾಗೂ ರಾಜ್ಯದ ಮತ್ತಷ್ಟು ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು.
ಬಹುಶಃ ನೋಡಿ ಎಂತ ವಿಪರ್ಯಾಸ, ನಾನು ಅವರು ಒಂದಾಯ್ತಾರೆ ಅಂತ ನೀವು ಯಾರು ಕನ್ಸ್ಕೊಂಡಿರ್ಲಿಲ್ಲ. ಇವತ್ತು ದೊಡ್ಡವರ ಒಂದು ಕರೆದು ಅವರ ಆರೋಗ್ಯ ಸ್ಥಿತಿಯನ್ನು ವಿಚಾರಿಸಕ್ ಹೋದಾಗ ನನಗೆ ಮಾತಾಡಿ, ಅದಾದ್ಮೇಲೆ ಕುಮಾರಸ್ವಾಮಿ ಅವ್ರಿಗೆ ಅವ್ರು ಹೇಳಿ, ನಾನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೆ, ಕುಮಾರಸ್ವಾಮಿ ಅವರು ನಾನು ಊರಿಗೆ ಬರ್ತಾ ಇದ್ದೆ, ಬರೋದಕ್ಕಿಂತ ಮುಂಚೆನೇ ಅವರೇ ಅನೌನ್ಸ್ ಮಾಡ್ಬಿಟ್ಟಿದ್ರು ನನಗೆ ಪಾಪ ಟಿಕೆಟ್ನ. ಅದಕ್ಕೆ ನಿಜವಾಗ್ಲೂ ಕೂಡ ಗೌಡ್ರಿಗೆ ಮತ್ತು ಕುಮಾರಸ್ವಾಮಿ ಅವರಿಗೆ ಧನ್ಯವಾದ ಈ ಸಂದರ್ಭದಲ್ಲಿ ಹೇಳೋದು. ಬಹುಶಃ ನೀವೆಲ್ಲ ಏನ್ ತಿಳ್ಕೊಂಡ್ಬಿಟ್ಟಿದ್ರೆ ಅಂದ್ರೆ ಏನೋ ಮೊದ್ಲು ಮಾತಾಡ್ಕೊಂಡ್ಬಿಟ್ಟವ್ರೆ ಅಂತ. ದೇವರಾಣೆ ಇಲ್ಲ, ಅವರ ಆರೋಗ್ಯ ವಿಚಾರಿಸಕ್ ಹೋದಾಗ ಕೊನೆಯ ಕಾಲದಲ್ಲಿ ನನ್ನ ಇದರಲ್ಲಿ ನೀವೆಲ್ಲ ಒಟ್ಟಾಗಿ ಹೋಗ್ಬೇಕು ಅಂತ ಏನು ಹೇಳಿದ್ರು, ಅದ್ರ ಮೇಲೆ ನಾವೆಲ್ಲ ಒಂದಾಗಿ Revanna ಅವರು, ಕುಮಾರಸ್ವಾಮಿ ಅವರು ಎಲ್ಲರೂ ಒಟ್ಟಿಗೆ ಹೋಗುವಂತ ಒಂದು ಅವಕಾಶ ಸಿಕ್ತು. ಇನ್ಮೇಲಾದ್ರೂ ನಮ್ಮ ತಾಲೂಕಿನ ಅಭಿವೃದ್ಧಿಗೆ Revanna ಯವರೇ, ನಾವು ಹೆಂಗೋ ಇವ್ರನ್ನ ಕುಮಾರಸ್ವಾಮಿ ಹಿಡ್ಕೊಂಡು ಮಾಡ್ಕೋತೀವಿ, ನೀವು ಸುಮ್ಮನಿದ್ಬಿಟ್ರು ಸಾಕಪ್ಪ, ನಾವೇನೋ ಮಾಡ್ಕೋತೀವಿ. ಬೇರೆ ಬೇರೆ ಅಂದ್ರೆ ಆ Revanna ವ್ರು ಹೆಂಗೆ ಅಂದ್ರೆ, ಏನಾದ್ರೂ ನಮ್ಮ ಹೊಳೆನರಸೀಪುರಕ್ಕೆ ಆಗ್ಬೇಕು ಅಥವಾ Hassan ಹೆಡ್ ಕ್ವಾರ್ಟರ್ಸ್ಗೆ ಆಗ್ಬೇಕು ಅಂತ ಹೇಳಿ, ಈಗ ಹೇಳಿದ್ರು ಇಂಜಿನಿಯರಿಂಗ್ ಕಾಲೇಜು ಅದು ಇದು ಅಂತ ಹೇಳಿ, ಹೊಳೆ ನರಸೀಪುರಕ್ಕೆ boys diploma college, girls diploma college, ಆ ಕ್ಷೇತ್ರಕ್ಕೆ ಇನ್ ಇಂಜಿನಿಯರಿಂಗ್ ಕಾಲೇಜು. ಅವಾಗ ನಮ್ ಕಣ್ ಕಾಣ್ತಿಲ್ವಾ ನೀವು? ಏಯ್ ಕುಮಾರಸ್ವಾಮಿ ಅವ್ರ ಮೇಲೆ ಹೇಳ್ಬೇಡಿ ನೀವು, ದಯಮಾಡಿ. ನೀವು ನಿಮ್ಮ ಕ್ಷೇತ್ರಕ್ಕೆ ಆಗ್ಬೇಕು ಅಂತ ಮಾಡಿದ್ರಿ, ತಪ್ಪು ಅಂತ ನಾನು ಹೇಳೋದಿಲ್ಲ. ಅದನ್ನ ಅದು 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 ಸ್ವಾಭಾವಿಕ, ಮಾಡ್ಬೇಕು, ತಪ್ಪು ಅಂತ ಹೇಳೋದಿಲ್ಲ. ಈಗ ಈಗ ಬೇರೆ ಹೇಳಿದ್ದೀರಿ.